ಗೋವಿನ ನೋವಿನ ಬಗ್ಗೆ ಅಭಿಯಾನವನ್ನ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ ನಮ್ಮ ಜೊತೆ ಅತಿಥಿಗಳಿದ್ದಾರೆ. ಮೊದಲಿಗೆ ಏನಿದೆ ಚಿತ್ರಣ ಅನ್ನೋದನ್ನ ಮತ್ತೊಮ್ಮೆ ನೋಡೋಣ. ರಾಜ್ಯದಲ್ಲಿ ಭೀಕರ ಬರಗಾಲ ಬಂದಿರೋದು ಗೊತ್ತಿರುವಂತಹ ವಿಚಾರನೆ. ಆದ್ರೆ ಈ ಬರದ ಜೊತೆಗೆ ಭಾರಿ ಮೇವು ಹಗರಣ ಕೂಡ ನಡೀತಾ ಇರುವಂತದ್ದು. ಈ ಹಗರಣ ಕರುನಾಡಿನ ಗೋ ಸಂಪತ್ತಿಗೆನೆ ಕಂಟಕವಾಗಿದೆ. ಈ ಕಟು ಸತ್ಯವನ್ನ ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿ ತಂಡ ಬಯಲಿಗೆಳೆದಿದೆ.
ಕವರ್ ಸ್ಟೋರಿಯಿಂದ ಮೇವು ಹಗರಣ ಬಯಲು. ಹಗರಣಕ್ಕೆ ಬಲಿಯಾಗುತ್ತಿವೆ ರಾಜ್ಯದ ಭಾರೀ ಗೋ ಸಂಪತ್ತು. ನಮ್ಮ ರಾಜ್ಯ ತೀವ್ರ ಬರದಿಂದ ತತ್ತರಿಸಿ ಹೋಗಿದೆ. ರಾಜ್ಯದಲ್ಲಿ ನೂರ ಮೂವತ್ತೊಂಬತ್ತು ತಾಲೂಕುಗಳಲ್ಲಿ ನೀರಿಲ್ಲದೆ ಜನ ಕಂಗಾಲಾಗಿದ್ದಾರೆ. ಮೇವಿಲ್ಲದೆ ಜಾನುವಾರುಗಳು ಸಾಯುತ್ತಿವೆ.
ಎಲ್ಲ ತನ್ನಡ್ ಕಾಲ್ನಡೆ ನಮ್ಮವಂಗೆ ಎರಡು ಹೊಸ ಸತ್ತೋದು. ಇದನ್ನ ಸೇರಿಸಿದ್ರೆ ಐದು ಕಾಲ್ನಡೆ. ಅಲ್ಲಿ ಕಾಡ್ಲಿ ಏಳು ಕಾಲ್ನಡೆ ಹೋಗವೆ, ಬಂದಾವ ಅಲ್ಲೇ ಬಿದ್ದೋಗವ ಗೊತ್ತಿಲ್ಲ. ಬಾಲ ಮುರ್ದಿ ಮುರ್ದಿ ಎತ್ತು ಕಳ್ಸೀವಿ. ಇರ್ಪನ್ ಗುಡಿಗೆ ಬೆಂಕಿ ಹಾಕ್ದಂಗೆ ಆಗೋಯ್ತು ಕಣವ್ವ. ಮೇವಿಲ್ಲ, ನೀರಿಲ್ಲ, ಏನೂ ಇಲ್ಲ ಕಣ್ ಸ್ವಾಮಿ. ನಾವು ಹೊಲ ಮಾಡಲಿಲ್ಲ, ಮಳೆ ಹುಯ್ಲಿಲ್ವಲ್ಲ. ಅಯ್ಯೋ ಬಸವಣ್ಣ, ನಿನ್ ಗೋಳರು ಆಗ್ಲಿಲ್ಲವೇ ಮಾಡ್ದೆ ಇವನಿಗೆ.
ಅದರಲ್ಲೂ ಕಾವೇರಿ ಕಬಿನಿ ಮಡಿಲಲ್ಲಿರೋ ಚಾಮರಾಜನಗರ ಜಿಲ್ಲೆಯಲ್ಲಿ ಪರಿಸ್ಥಿತಿ ಭಾರೀ ಗಂಭೀರವಾಗಿದೆ. ಅಲ್ಲಿ ಈಗಾಗಲೇ ಸಾವಿರಾರು ಜಾನುವಾರುಗಳು ನೀರು ಮೇವಿಲ್ಲದೆ ಪ್ರಾಣ ಬಿಟ್ಟಿವೆ. ನಮ್ಮ ನಾಡಿಗೆ ಬಂದಿರುವ ಬರದ ಅತ್ಯಂತ ಕರುಣಾಜನಕ ದೃಶ್ಯವೊಂದನ್ನು ತೋರಿಸ್ತೀನಿ ಬನ್ನಿ. ದನಗಳಿಗೆ ಮೇವಿಲ್ಲ, ಇನ್ನೇನ್ ಮಾಡ್ತೀರಾ? ಅವುಗಳಿಗೆ ಹೊಟ್ಟೆ ಇಲ್ಲದೆ ಈ ರೀತಿ ಸಾಯ್ತಾ ಇವೆ. ಮೇವು ನೀರು ಕೊಡಲಾಗದೆ ರೈತರು ತಮ್ಮ ದನಕರುಗಳನ್ನ ವನ್ಯಜೀವಿ ಧಾಮಗಳಿಗೆ ಅಟ್ಟುತ್ತಿದ್ದಾರೆ. ಕಾಡೊಳಗೆ ಸಾವಿರಾರು ಜಾನುವಾರುಗಳು ಅನಾಥವಾಗಿ ಓಡಾಡುತ್ತಿವೆ. ಕೆಲವಂತೂ ಅಲ್ಲೇ ಕೊನೆಯುಸಿರೆಳೆಯುತ್ತಿವೆ. ಇಂಥ ಭೀಕರ ಪರಿಸ್ಥಿತಿಯಲ್ಲಿ ಜನರ ಸಹಾಯಕ್ಕೆ ಧಾವಿಸಬೇಕಾದ ಜಿಲ್ಲಾಡಳಿತ ಮೇವು ಹಗರಣದಲ್ಲಿ ತೊಡಗಿ ಜನರಿಗೆ ಭಾರೀ ಮೋಸ ಮಾಡುತ್ತಿದೆ.
ಈಗ ಕೊಡ್ತಾ ಇದಾರಲ್ಲ ಹಸು, ಅದು ಬರೀ ಕಬ್ಬಿದ್ದಂಗೆ ಇರುತ್ತೆ, ಅದ್ರಲ್ಲಿ ಬರೀ ನಾಲ್ಕು ಗರಿ ಇರುತ್ತೆ.
ಅರ್ಧ ಜನ ಅರ್ಧ ಜನಕ್ಕೆ ಮೇವಾಗುತ್ತೆ, ಮತ್ತಿನ್ನು ಅರ್ಧ ಜನಕ್ಕೆ ಸಾಕಾಗೋದಿಲ್ಲ.
ಕಂದಾಯ ಅಧಿಕಾರಿಗಳು ರೈತರಿಗೆ ಗುಣಮಟ್ಟದ ಮೇವು ಸರಿಯಾದ ತೂಕದಲ್ಲಿ ಒದಗಿಸದೆ ಭಾರೀ ವಂಚನೆ ಮಾಡುತ್ತಿದ್ದಾರೆ. ಅಲ್ಲದೆ ಗೋವುಗಳ ಲೆಕ್ಕದಲ್ಲೂ ಗೋಲ್ಮಾಲ್ ಮಾಡಿ ಕೋಟಿ ಕೋಟಿ ಲೂಟಿ ಹೊಡೆಯುತ್ತಿದ್ದಾರೆ.
ಇವರು ಪ್ರತಿದಿನ ವೆಟರ್ನರಿಯವರು ಒಂದು ಒಂದು ಶೀಟ್ ಮಾಡಿ ಇಡ್ತಾರೆ. ಇವರು ಆರುನೂರು ರಾಸುಗಳು ಬಂದಿದ್ದಾವೆ ಅಂತ ಹೇಳಿ ಟೋಟಲ್ ಮಾಡಿದರೆ ರೆವಿನ್ಯೂನವ್ರದ್ರೊಳಗೆ ಏಯ್ಟ್ ಏಯ್ಟ್ ಫಿಫ್ಟಿ ನೈನ್ ಹಂಡ್ರೆಡ್ವರೆಗೂ ಇತ್ತು. ರೆವಿನ್ಯೂರ್ ಅಟೆಂಡೆನ್ಸು ಜಾಸ್ತಿ ಇತ್ತು. ಒಂದೇ ಗಾಡಿ ಒಂದೇ ವೇಮೆಂಟ್ ಬ್ರಿಡ್ಜ್ ಹತ್ರ ಎರಡು ಸರಿ ಮೂರು ಸರಿ ತೂಕ ಆಗಿದೆ. That means ಏನಾಯಿತು, ಸ್ಟಾಕ್ ಜಾಸ್ತಿ ಆಯಿತು. ಆ ಸ್ಟಾಕ್ನ ಈಗ ಆಚೆ ಹೋಯ್ತು ಅಂತ ಹೇಗೆ ತೋರಿಸ್ಕೊಳೋದು? ಕೌಂಟ್ ಜಾಸ್ತಿ ಆಗಬೇಕು, ಅಟೆಂಡೆನ್ಸ್ ಜಾಸ್ತಿ ಆಗಬೇಕು.
ಈ ಹಗರಣವನ್ನ ಕವರ್ ಸ್ಟೋರಿ ತಂಡ ತುಮಕೂರು ಜಿಲ್ಲೆಯಲ್ಲಿ ಪತ್ತೆ ಹಚ್ಚಿದೆ. ಆದರೆ ಇದೇ ವ್ಯವಸ್ಥೆ ಇಡೀ ರಾಜ್ಯದಲ್ಲಿ ಇದೆ. ಹಾಗಾಗಿ ರಾಜ್ಯಾದ್ಯಂತ ನಡೆದಿರುವ ಮೇವು ಹಗರಣದ ತನಿಖೆಗೆ ಮುಖ್ಯಮಂತ್ರಿಗಳು ತಕ್ಷಣ ಆದೇಶ ನೀಡಬೇಕು. ಕ್ಯಾಮರಾಮನ್ ಗಗನ್ ಜೊತೆ ರಂಜಿತ್ ಹಾಗೂ ವಿಜಯಲಕ್ಷ್ಮಿ ಶಿಬರೂರು, ಸುವರ್ಣ ನ್ಯೂಸ್.
ಎಸ್, ಇದು ಗೋವುಗಳ ಚಿತ್ರಣ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಅಂತ ಒಂದೊಂದರಲ್ಲೂ ಲೂಟಿ ಹೊಡೆಯುವಂಥ ಅಧಿಕಾರಿಗಳಿಗೆ ಏನ್ ಹೇಳಬೇಕು ಅನ್ನೋದೇ ಗೊತ್ತಿಲ್ಲ. ಇದ್ರ ಬಗ್ಗೆ ಚರ್ಚೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ ಜೊತೆ ಇದ್ದಾರೆ ಗೋವಿನ ಹೋರಾಟಗಾರರಾದಂಥ ಮಲ್ಲಿಕಾರ್ಜುನ್ ಅವರು. ನಮಸ್ತೆ ಮಲ್ಲಿಕಾರ್ಜುನ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಪ್ರತಿಯೊಂದರಲ್ಲೂ ಈಗ ಒಂದು ಯೋಜನೆ ಅಂತ ತಂದ್ರೆ ಅದ್ರಲ್ಲಿ ಬರೀ ಲೂಟಿ ಹೊಡೆಯೋದೇ ಕಾಣ್ತಾ ಇದೆ. ಅನ್ನಭಾಗ್ಯ ಅಂತ ತಂದ್ರು ಬಡವರ ಅಕ್ಕಿನಲ್ಲೂ ಲೂಟಿ ಆಯ್ತು, ಮಕ್ಕಳಿಗೆ ಹಾಲು ಅದರಲ್ಲೂ ಲೂಟಿ ಆಯ್ತು. ಈಗ ಹಸುಗಳು, ಆ ಗೋವುಗಳ ರಕ್ಷಣೆಗೆ ನಿಲ್ಲಬೇಕಾದವರು ಈ ರೀತಿಯಾಗಿ ಮೇವಿನಲ್ಲೂ ಮಾಡ್ತಿದ್ದಾರೆ ಅಂತಂದ್ರೆ ಏನು ಹೇಳ್ಬೇಕಂತ ಅನ್ಸುತ್ತೆ ಸರ್ ಇದ್ರ ಬಗ್ಗೆ?
ಪ್ರಪಂಚ ಇವತ್ತು ದುಡ್ಡಿನ ಹಿಂದೆ ಹೋಗ್ತಾ ಇದೆ, ಹಣದ ಹಿಂದೆ ಹೋಗ್ತಾ ಇದೆ. ಈ ಒಂದು ಅಧಿಕಾರಿ ವರ್ಗ ವರ್ಗ ಆಗಿರ್ಬೋದು ಅಥವಾ ರಾಜಕಾರಣಿ ವರ್ಗ ಆಗಿರ್ಬೋದು ಅಥವಾ ಸಾಮಾನ್ಯ ಜನ ಆಗಿರ್ಬೋದು, ನನ್ನನ್ನು ಸೇರಿಸ್ಕೊಂಡೇ ಹೇಳ್ತಾ ಇದ್ದೀನಿ. ಇದರೊಳಗೆ ಹಣ ಅನ್ನೋದಕ್ಕೆ ಪ್ರಾಮುಖ್ಯತೆ ಸಿಗ್ತಾ ಇದೆ ಇವತ್ತು. ಈಗ ಹಣದಿಂದ ನಾವು ಈ ಗೋಪ ಗೋ ಸಂಪತ್ತಿನ ಸಂಪತ್ತನ್ನಾಗಲಿ ಅಥವಾ ಒಂದು ಶುದ್ಧ ವಾತಾವರಣನಾಗಲಿ ನಾವು ಸೃಷ್ಟಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ಅದನ್ನು ಮನವರಿಕೆ ಮಾಡ್ಕೋಬೇಕಾದದ್ದು ಇದು. ಈಗ ಹೈ ಟೈಮಲ್ಲಿದ್ದೀವಿ ನಾವು. ನಮ್ಮ ನಮಗೆ ಆಲ್ರೆಡಿ ರಿಸ್ಕ್ ಯಾವ ಮಟ್ಟಕ್ಕೆ ಬೆಳೀತಾ ಇದೆ ಅಂದರೆ, ಈ ವರ್ಷದ ಫೋರ್ಕಾಸ್ಟ್ ಪ್ರಕಾರ ಒಂದು ಡಿಗ್ರಿ ಸೆಲ್ಸಿಯಸ್ ಇನ್ನೂ ಜಾಸ್ತಿ ಆಗುತ್ತಂತೆ. ಈ ವರ್ಷದ average temperature of the world it will go up by another one degree Celsius ಅಂತ.
hmm hmm
ಅಂದರೆ ಮತ್ತು ಈ ವಾತಾವರಣದಲ್ಲಿ ಆಗ್ತಿರೋಂಥ ವೈಪರೀತ್ಯಗಳು ಮತ್ತು ಮಳೆಗಾಲ ನಮಗೆ ಆಗ್ತಲ್ಲ ಆಗ್ದಲೇ ಇರುವಂಥದ್ದು, ಇವನ್ನೆಲ್ಲ ಗಮನಿಸಿದಾಗ ಏನು ಅನಿಸ್ತದೆ ಅಂದರೆ, we are moving in a faster way against to the nature. ನಾವು ಪ್ರಕೃತಿಗೆ ವಿರುದ್ಧವಾಗಿ ತುಂಬ ಜೋರಾಗಿ ಓಡ್ತಾ ಇದ್ದೀವಿ. ಆದರೆ ಒಂದು ಮ ಒಂದನ್ನು ನಾವು ಮನದಟ್ಟು ಮಾಡ್ಕೋಬೇಕು, ನಾವು ಎಷ್ಟೇ ಜೋರಾಗಿ ಓಡ್ತೀವಿ ಅಷ್ಟೇ ನಮ್ಮನ್ನು ಹಿಮ್ಮೆಟ್ಟಿಸುತ್ತೆ ಪ್ರಕೃತಿ. ನಮಗೇ ಗೊತ್ತಿಲ್ಲದಂಗೆ ಒಂದು ಕೂಪದಲ್ಲಿ ನಾವು ಬೀಳ್ತೀವಿ. ಇದು ಎಲ್ಲರಿಗೂ ನನ್ನನ್ನು ಸೇರಿಸಿ ನಾನು ಹೇಳ್ಕೊಳೋದು ಒಂದು ವಿಚಾರ ಏನಂದರೆ, ಈ ಹಣದ ವ್ಯಾಮೋಹ ಅದ್ರ ಅದರಿಂದ ಹೋಗೋದನ್ನು ಈಗ ಒಂದು ಹಗರಣ ಆಗ್ಬೋದು, ಇನ್ನೊಂದು ಆಗ್ಬೋದು. ಆ್ಯಕ್ಚುಲಿ ಈಗ ಗೋಶಾಲೆ ಅಥವಾ ಗೋವುಗಳಿಗೆ ಮೇವು ಅನ್ನೋದು ಸರ್ಕಾರ ಸರ್ಕಾರ ವತಿಯಿಂದ ಕೆಲವು ಸಂಸ್ಥೆಗಳು ಇವೆಲ್ಲ ಏನಕ್ಕೆ ಮಾಡ್ತದೆ ಅಂದರೆ, ಆ ಗೋ ಸಂಪತ್ತು ಇಲ್ದಲೇ ಹೋದರೆ ಮೊದಲಿಗೆ ಕೃಷಿಗೆ ಹಾನಿ, ಹಾಲು ಸಿಗೋದಿಲ್ಲ, ಮತ್ತು ಇನ್ನು ಬೇರೆ ಬೇರೆ ತಿಳಿದು ತಿಳಿದಲೇ ಇರೋವಂಥದ್ದು ತುಂಬ ಪ ನಮಗೆ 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 ಇದನ್ನು ಎಲ್ಲ ತೋರಿಸ್ತಾ ಹೋಗುತ್ತೆ ಪ್ರಕೃತಿ ಮುಂದೆ.
ಅನಾಹುತಗಳಾಗುವಂಥದ್ದು.
ಅದೆಲ್ಲ ಆಗಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರ ಇನ್ನು ಈ ರೀತಿ ಎಲ್ಲ ಒಂದು ಮುಂಜಾಗ್ರತಾ ಕ್ರಮಗಳು ತಗೊಂಡು ಫಾಡರ್ ಬ್ಯಾಂಕ್ಸು, ಗೋಶಾಲೆಗಳು ಇವೆಲ್ಲ ಮಾಡ್ತಾರೆ. ಅಲ್ಲಿ ಹಗರಣ ಮಾಡಿ ಅಲ್ಲಿಂದ ದುಡ್ಡು ಲೂಟಿ ಮಾಡಿ ನಮ್ಮ ಮಕ್ಕಳು ನಮ್ಮ ಸಂಸಾರ ನಾವು ಚೆನ್ನಾಗಿರ್ತೀವಿ ಅನ್ನೋದು ಆದರೆ ಎಷ್ಟು ಮಟ್ಟಿಗೆ ಸತ್ಯ ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಹಣದಿಂದ ನನ್ನ ನನ್ನ ಫ್ಯೂಚರು ಮತ್ತು ನನ್ನ ಸಂಸಾರದ ಫ್ಯೂಚರ್ ಚೆನ್ನಾಗಿರುತ್ತೆ ಅನ್ನೋದು ಆ ಕಾನ್ಸೆಪ್ಟೇ ಮೊದಲಿಗೆ. You can't buy everything by money, first thing. Of course money is a requirement, ಹಣ ಅನ್ನೋದು ಒಂದು ಬೇಕು. ಬಟ್ ಅದರಿಂದನೇ ಈಗ ಹಣದಿಂದ ನಾವು ರಾತ್ರೋರಾತ್ರಿ ಮರಗಳನ್ನ ಬೆಳೆಸ್ಲಿಕ್ಕಾಗೋದಿಲ್ಲ, ಗಿಡ ಮತ್ತು ಪ್ರಾಣಿ ಪಶುಗಳನ್ನೆಲ್ಲ ನಾವು ತರಲಿಕ್ಕಾಗೋದಿಲ್ಲ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಸಾ ನಮ್ಮ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿನಲ್ಲಿ ಕಾನ್ಸ್ಟಿಟ್ಯೂಷನ್ ಜಾರಿಗೆ ಬಂದಂಥ ದಿನ ಅವತ್ತಿಗೆ ಸಹ ಅವರಿಗೆ ಎಷ್ಟು ಮಟ್ಟಿಗೆ ಮುಂದಾಲೋಚನೆ ಇತ್ತು ಅನ್ನೋದಕ್ಕೆ they write there, every citizen of our country must be compassionate towards all living creatures and then they must love environment and then think of improving that environment ಅಂತ ಬರೀತಾರೆ, ಅವತ್ತಿಗೆ ಬರೀತಾರೆ. ಅದು ಹೇಗೆ ಬರೀತಾರೆ ಅಂದರೆ ಕಾನೂನಾತ್ಮಕವಾಗಿ ಪ್ರತಿಯೊಬ್ಬ ಪ್ರಜೆಗೂ ಅದರಲ್ಲಿ ಹೊಣೆಗಾರಿಕೆ ಇದೆ ಅನ್ನೋದು ಬರೀತಾರೆ. ಯಾಕೆ ಇದೆಲ್ಲ ಅದು ಬರೆದ್ರು ಅವತ್ತು? ಇದನ್ನೆಲ್ಲನೂ ಮುಂದೆ ಈ ಒಂದು ಪ್ರಕೃತಿ ವಿನಾ ವಿನ ವಿನಾಶ ಆಗಬಾರ್ದು, ಆದರೆ ಪ್ರತಿಯೊಬ್ಬ ಪ್ರಜೆಗೂ ಅದರಿಂದ ಹೊಡೆತ ಆಗುತ್ತೆ. ನಾವು ಮನುಷ್ಯ ಒಬ್ಬ ಬದುಕಿದ್ರೆ ಸಾಕಾಗೋದಿಲ್ಲ. ಈ ವ್ಯವಸ್ಥೆಯಲ್ಲಿ ಎಲ್ಲ ಪಶು ಪಕ್ಷಿ ಪ್ರಾಣಿಗಳು ಪ್ರತಿಯೊಂದು ಮೈಕ್ರೋಬಿಂದ ಹಿಡಿದು ಮ್ಯಾಕ್ರೋ ಆರ್ಗಾನಿಸಮ್ವರೆಗೂ ಇಲ್ಲಿ ಬದುಕಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ಅವತ್ತಿಗೆ ಆ ಮುಂದಾಲೋಚನೆ ಇಟ್ಕೊಂಡು ಬರೆದ್ರು. ಅದು ಇಲ್ಲಿ ಎಕ್ಸಿಕ್ಯೂಷನಲ್ಲಿ ನಮ್ಮಲ್ಲಿ ಪ್ರಾಬ್ಲಮ್ಸ್ ಆಗ್ತಾ ಇದೆ.
ಹ್ಮ್
ಇದ್ರ ಜೊತೆಯಲ್ಲಿ ಮಹಾತ್ಮ ಗಾಂಧಿಯವರು ಒಂದು ಮಾತು ಹೇಳ್ತಾರೆ, ಒಂದು ದೇಶದ ಮೊರಾಲಿಟಿ, ನೈತಿಕತೆಯನ್ನು ಮತ್ತು ಅದರ ದೊಡ್ಡಸ್ತಿಗೆ, the greater ಅದರ ಒಂದು ದೇಶದ ದೊಡ್ಡಸ್ತಿಗೆಯನ್ನು ಮತ್ತು ಅದರ ನೈತಿಕತೆಯನ್ನು ಅಲ್ಲಿ ಹೇಗೆ ಪ್ರಾಣಿಗಳನ್ನ ಟ್ರೀಟ್ ಮಾಡ್ತಾ ಇದ್ದಾರೆ ಅದ್ರ ಮೇಲೆ ನಿರ್ಬ ನಿರ್ಧಾರಿಸ್ಬೋದು ಅಂತ ಹೇಳ್ತಾರೆ.
ಡಿಪೆಂಡ್ ಆಗುವಂಥದ್ದು. ಹ್ಮ್ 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 ಹ್ಮ್
ಅಂದರೆ ಅರ್ಥ ಮಾಡ್ಕೊಳ್ಳಿ, ಅವರೂ ಸಹ ಭಾಳ ಹಿಂದೆನೇ ಇದ್ದಂಥವ್ರು, ಇಲ್ಲಿಗೆ ಅರವತ್ತು ಎಪ್ಪತ್ತು ವರ್ಷದ ಹಿಂದಿನಂಥ ಮಾತುಗಳು ಇವೆಲ್ಲ. ಅವತ್ತಿಗೆ ಅವ್ರಿಗೆ ಅದು ಮನದಟ್ಟಾಗಿತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಪ್ರಾಣಿ ಪಶು ಪಕ್ಷಿ ಇವೆಲ್ಲ ಇವೆಲ್ಲವಕ್ಕೂ ಅವಕ್ಕೆ ಅದರದೇ ಆದಂಥ ಒಂದು ಸ್ಥಾನಮಾನ ಕೊಡಲಿಲ್ಲ ಅಂದರೆ, ಅದ್ರ ಅದ್ರ ಉಳುವಿಕೆಗೆ ನಾವು ಮನುಷ್ಯರು ಹೋರಾಡಲಿಲ್ಲ ಅಂದರೆ ಮುಂದೆ ನಮ್ಮ ಜೀವನಕ್ಕೂ ತೊಂದರೆ ಇದೆ ಅಂತ ಹೇಳಿ ಅವತ್ತೇ ಹೇಳಿದರು ಅವರು.
ಹ್ಮ್ ಹ್ಮ್ ಓಕೆ,
ಅದಕ್ಕಿಂತ ಮುಖ್ಯವಾಗಿ ನೋಡಿ, ಅವ್ರು ಹೇಳೋದು ಮಹಾತ್ಮ ಗಾಂಧಿಯವರು, ಪ್ರತಿಯೊಂದು ದೇಶ, ನಮ್ಮದೊಂದೇ ದೇಶ ಅಂತ ಅವ್ರು ಹೇಳೋದಿಲ್ಲ, ಯಾವುದೇ ಒಂದು ದೇಶದ ದೊಡ್ಡಸ್ತಿಗೆ ಆಗ್ಬೋದು, ಅದರದ ನೈತಿಕತೆನ ಈ ಒಂದು ನಾವು ಹೇಗೆ ಲಿವಿಂಗ್ ಒಂದು ಪ್ರಾಣಿನ ನೋಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತಾರೆ.
ಅವ್ರು ಯಾವ ರೀತಿ ಟ್ರೀಟ್ ಮಾಡಿ.
ಅಂದರೆ ಅವು important this point is the ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ದಯವಿಟ್ಟು.
ಹ್ಮ್ ಓಕೆ ಓಕೆ ಸರ್, ನಿಮ್ಮ ಜೊತೆ ಚರ್ಚೆಯನ್ನು ಮುಂದುವರಿಸ್ತೇವೆ. ಈಗಾಗಲೇ ಹೇಳಿದಾಗೆ ಸಾಕಷ್ಟು ಜನ ಕೃಷಿಯಿಂದ ವಿಮುಖರಾಗ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಮಾಡೋರು ಕೆಲವು ಜನ, ಅದರಲ್ಲೂ ಪ್ರಾಣಿಗಳ ಮೇಲೆ ಆ ಜಾಗದ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅಂಥದ್ರಲ್ಲೂ ಈ ಥರದ ಕೆಲವೊಂದು ಹಗರಣ ಮಾಡಿ ಅವ್ರಿಗೂ ಬದುಕೋಕೆ ಬಿಡೋದಕ್ಕೆ ಅವಕಾಶ ಮಾಡ್ತಿಲ್ಲ ಅಂತಂದ್ರೆ ನಿಜಕ್ಕೂ ಎಂಥ ಪರಿಸ್ಥಿತಿ ಮುಂದೆ ನಾವು ಎದುರಿಸಬೇಕಾಗುತ್ತೆ ಅನ್ನೋದನ್ನ ಊಹಿಸೋದಕ್ಕೂ ಕಷ್ಟ ಆಗುತ್ತೆ.